ನಾನು ಅನ್ಕೋತೀನಿ, ಈ ಭೂಮಿಯಲ್ಲಿ ನನ್ನಷ್ಟು ದುರಾದೃಷ್ಟದ ಹುಡುಗಿ ಯಾರೂ ಇಲ್ಲ ಅನ್ಕೋತೀನಿ. ಅದು ನನಗೆ ಒಂದೇ ಅಪ್ಪ ಅಮ್ಮನ ಪ್ರೀತಿ ವಾತ್ಸಲ್ಯ ಸಿಕ್ಕಿತ್ತು. ನನ್ನ ಜೀವನ ಹುಟ್ಟಿದಾಗಲಿಂದಲೇ ತುಂಬ ದುಃಖದಿಂದ ಕೂಡಿತ್ತು. ನನ್ನ ಮದುವೆ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಮಾಡಿದರು ಅಂದರೆ ಅವರಿಗೆ ನಾನು ತುಂಬ ತೂಕ ಇರೋ ಹಾಗೆ. ಅವ್ರು ಯಾವಾಗ ಮದುವೆ ಮಾಡಿ ಕಳಿಸ್ತೀನಿ ಅಂದ್ಕೊಂಡಿದ್ರು. ಬಹುಶಃ ನನ್ನ ಅಪ್ಪ ಅಮ್ಮನಿಗೆ ಗಂಡು ಮಕ್ಕಳು ಅಂದರೆ ಇಷ್ಟ ಇದ್ದರು. ಆದರೆ ಅವರಿಗೆ 7 ಹೆಣ್ಮಕ್ಳು ಆಗಿದ್ದರು. ನನ್ನ ಕೊನೆಯ ಆಸೆಯಲ್ಲಿ ಹೆತ್ತಿದಾಗ ನಾನು ಹೆಣ್ಣಾಗಿದ್ದೆ. ಅದಕ್ಕೆ ಅವರಿಗೆ ನನ್ನ ಮೇಲೆ ಪ್ರೀತಿ ಇರಲಿಲ್ಲ. ಅಪ್ಪ ಅಂದ್ಕೊಂಡಿದ್ರು ನನಗೆ ಸಂಬಂಧ ಬಂದ ತಕ್ಷಣ ಮದುವೆ ಮಾಡಿ ಕಳಿಸ್ಬಿಡೋಣ ಅಂತ. ನಾವು ತುಂಬ ಬಡತನದಲ್ಲಿದ್ವಿ, ನಿನಗೆ ಒಂದು ಸಂಬಂಧ ಬಂದಿದೆ ಅಂತ ಅಮ್ಮ ಹೇಳಿದರು. ಅಮ್ಮ ಹೇಳಿದ್ರು, ಇದೊಂದು ಗುಡ್ ನ್ಯೂಸ್ ಅಂದರೆ ಅವನಿಗೆ ಮದುವೆ ಆಗಿಲ್ಲ, ನೀನೇ ಅವನ ಮೊದಲ ಹೆಂಡತಿ, ಒಳ್ಳೆ ಸಂಪಾದನೆ ಮಾಡುವ ಹುಡುಗ, ದೊಡ್ಡ ಶ್ರೀಮಂತ ಕೂಡ, ಇದೇ ಸಾಕು ನಿನ್ನ ಮದುವೆ ಮಾಡಿಸೋಕ್ಕೆ, ಇನ್ನು ಜಾಸ್ತಿ ಅನ್ವೇಷಣೆ ಮಾಡೋದು ಸರಿಯಲ್ಲ, ನಮಗೆ ಇಂಥ ಸಂಬಂಧ ಬಂದದ್ದೇ ದೊಡ್ಡದು. ನಮ್ಮಮ್ಮ ಮೊದಲಿಂದನೂ ಹಾಗೆ ಒಂಥರ ರೂಢಾಗಿರ್ತಾಯಿದ್ರು. ನಾನು ಹೆದರುತ್ತಾ ಹೇಳಿದೆ ಅಮ್ಮನ ಹತ್ರ, ಅಮ್ಮ ಆ ಹುಡುಗನ ಮುದ್ದು ಸರಿ ಇಲ್ವಂತೆ, ಆ ಹುಡುಗನ ಬಗ್ಗೆ ಈ ಎಲ್ಲ ಜನರು ಒಂದೊಂದಾಗಿ ಮಾತಾಡ್ಕೋತಿದ್ದಾರೆ, ನನ್ನ ಫ್ರೆಂಡ್ ಕೂಡ ಹೇಳ್ತಾ ಇದ್ಲು ಅವನು ತುಂಬ ಕೆಟ್ಟ ಹುಡುಗ, ಅವನ ಚಲನವಲನಗಳು ಸರಿ ಇಲ್ಲ ಅಂತ. ಆದರೆ ಅಮ್ಮ ನನ್ನ ಮಾತನ್ನು ಒಪ್ಪದೆ, ಅಯ್ಯೋ ಜನರ ಮಾಯೆ ಹಾಗೆ ಒಂದೊಂದು ಹೇಳ್ಕೊಂಡಿರ್ತಾರೆ, ಹಾಗಂತ ಎಲ್ಲ ನಿಜ ಅಂತ ಅಂದ್ಕೊಳ್ಳೋಕ್ಕಾಗತ್ತಾ, ನೋಡು ಸುಮ್ಮನೆ ಮದುವೆ ಮಾಡ್ಕೋ, ಇಂಥ ಸಂಬಂಧ ಸಿಗಲ್ಲ, ನೋಡು ನಾನು ಹೇಳುವ ಹಾಗೆ ಮಾಡ್ಕೋಬೇಡ. ಮತ್ತೊಮ್ಮೆ ನಾನು ಅಮ್ಮನ ಬಲವಂತದಿಂದ ಮದುವೆಗೆ ಒಪ್ಪಿಕೊಂಡೆ. ನನ್ನ ಮದುವೆ ವಿನಯ್ ಅನ್ನೋ ಹುಡುಗನ ಜೊತೆ ಆಯಿತು. ನಾನು ಅವನನ್ನು ನೋಡಿರಲಿಲ್ಲ, ಮದುವೆ ದಿನವೇ ನೋಡಿದ್ದು. ಎಲ್ಲರೂ ಹುಡುಗ ಹುಡುಗ ಅಂತಿದ್ರು. ಅದು ನಿಜ ಏನಂದರೆ ಅವನು ಹುಡುಗ ಆಗಿರಲಿಲ್ಲ, ನನ್ನ ವಯಸ್ಸಿಗಿಂತ ದುಪ್ಪಟ್ಟು ವಯಸ್ಸಿನವನಾಗಿದ್ದ. ಆದರೂ ನಾನು ಅಂದ್ಕೊಂಡೆ, ನಾನು ಮದುವೆ ಆದ ಮೇಲೆ ನನ್ನ ಜೀವನ ತುಂಬ ಖುಷಿಯಾಗಿರುತ್ತೆ ಅಂತ. ನನಗೆ ನನ್ನ ಅಪ್ಪ ಅಮ್ಮನ ಪ್ರೀತಿ ಸಿಕ್ಕದೇ ಇರೋದು ಮದುವೆ ಆದ ಮೇಲೆ ಸಿಗಬಹುದು ಅಂತ. ನಾನು ಮದುವೆಯಾಗಿ ರಾತ್ರಿ ಅವನ ಕಾತುರದಲ್ಲಿ ತುಂಬ ಆಸೆ ಇಟ್ಟುಕೊಂಡು ಕುತೂಹಲದಿಂದ ಕಾಯುತ್ತಾ ಕೂತಿದ್ದೆ. ಆದ ನನ್ನ ಗಂಡ ವಿನಯ್ ನನ್ನ ರೂಮ್ಗೆ ಬಂದ ತಕ್ಷಣ ಅವನ ನಡವಳಿಕೆಯಿಂದ ಗೊತ್ತಾಯಿತು ಅವನು ಎಂಥ ಮನುಷ್ಯ ಅಂತ. ಅವನು ಬಂದ ಕೂಡಲೇ ನನ್ನ ನೋಡಲು ಕೂಡ ಇಲ್ಲ, ಅಲ್ಲೇ ಕೂತ್ಕೊಂಡು ಮಾತನಾಡಲು ಶುರು ಮಾಡಿದ. ನೋಡು, ನಾನು ನಿನ್ನ ಹೆಂಡತಿಯ ರೂಪದಲ್ಲಿ ನಾನು ಮದುವೆಯಾಗಿ ಮಾಡ್ಕೊಂಡು ಬಂದಿಲ್ಲ, ಈ ಮಾತನ್ನು ಸರಿಯಾಗಿ ನಿನ್ನ ತಲೆಯಲ್ಲಿ ಇರಿಸ್ಕೊ. ಹಾಂ, ನೀನಿಲ್ಲಿ ನನ್ನ ಕೆಲಸದವಳು ಇರಬೇಕು, ಇಲ್ಲಿ ಏನೇ ಆದರೂ ಏನೇ ತೀರ್ಮಾನ ಆದರೂ ನನ್ನ ಪ್ರಕಾರ ಆಗೋದು, ನೀನು ಬರೀ ನನ್ನ ಮಾತನ್ನು ಮಾತ್ರ ಕೇಳಬೇಕು, ಇಲ್ಲಿ ಬದಲಾಗಿ ಯಾರ ಮಾತನ್ನು ಕೇಳಬಾರ್ದು, ಅದರಲ್ಲೂ ನನ್ನ ಅಮ್ಮನ ಮಾತು ಕೇಳೋ ಹಾಗಿಲ್ಲ. ನಾನು ತುಂಬ ಗಾಬರಿಂದ ಆತಂಕದಿಂದ ಅವನನ್ನು ಗುರಾಯಿಸಿ ನೋಡ್ತಾ ಇದ್ದೆ. ನನಗೆ ಅನಿಸ್ತಾ ಇತ್ತು ಅವನು ನನ್ನನ್ನು ಹೆದರ್ಸ್ತಾ ಇದ್ದಾನೆ ಅಂತ. ನನ್ನ ಮುಖದಲ್ಲಿ ಸ್ವಲ್ಪ ನಗು ಬಂತು. ಆದರೆ ಅವನು ತನ್ನ ಮಾತನ್ನು ನಂಬಿಸಲು ಆ ಕ್ಷಣವೇ ನನಗೆ ಒಂದು ಕೆನ್ನೆಗೆ ಹೊಡೆದ.
ಅದರ ನೋವು ನನ್ನ ಮನಸ್ಸಲ್ಲಿ ಗಾಢವಾಗಿ ತಲುಪಿತ್ತು. ನನಗೆ ಒಂದು ಕ್ಷಣದಲ್ಲಿ ಗೊತ್ತಾಯಿತು ನನ್ನ ಮುಂದಿನ ಜೀವನ ಹೇಗೆ ಇರುತ್ತೆ ಅಂತ. ನಾನು ತುಂಬ ದುಃಖದಲ್ಲಿ ಅಳುವನ್ನು ಮನಸ್ಸಲ್ಲಿ ಇಟ್ಟುಕೊಂಡು ರಾತ್ರಿ ಹೇಗೆ ಅಳುತ್ತಾ ಕಳೆಯಿತು. ಆದರೆ ಮನಸ್ಸಿನ ನೋವು ಹಾಗೇ ಇತ್ತು. ಬೆಳಗ್ಗೆ ಎದ್ದು ಫ್ರೆಶ್ ಆಗಿ ಹೊರಗೆ ಹೋಗುವಾಗ ಮನಸ್ಸಿನಲ್ಲಿ ಅಂದ್ಕೊಂಡೆ, ನನ್ನ ಗಂಡ ಹೀಗೆ ಇರಬೇಕಾದ್ರೆ ನನ್ನ ಅತ್ತೆ ಮತ್ತು ನಾದಿನಿ ಹೇಗೆ ಇರ್ಬೋದು ಅಂತ. ನಾನು ತುಂಬ ಹೆದರ್ಕೊಂಡು ಹೋದೆ. ನಾನು ಅವ್ರ ಜೊತೆ ಮಾತಾಡಿದಾಗ ನನಗೆ ಮನಸ್ಸಲ್ಲಿ ಒಂಥರ ಸಮಾಧಾನ ಆಯಿತು. ನನ್ನ ಅತ್ತೆ ಒಳ್ಳೆ ಮನುಷ್ಯ ಆಗಿದ್ಲು, ತುಂಬ ಅರ್ಥ ಮಾಡ್ತಾಯಿದ್ಲು, ಮಾತಾಡ್ತಾಯಿದ್ಲು. ಅತ್ತೆ ಜೊತೆ ನಾದಿನಿ ಹಾಗೆ ರಿಯಾಕ್ಟ್ ಮಾಡ್ತಾಯಿದ್ರು. ಅತ್ತೆ ಹೇಳಿದ್ರು, ಮಗಳೇ, ನನಗೆ ಗೊತ್ತು ವಿನಯ್ ಹೇಗೆ ಅಂತ. ಅವ್ನು ಬರೀ ನಿನ್ನ ಹತ್ರ ಅಲ್ಲ ಹಾಗೆ ನೋಡ್ಕೊಳ್ಳೋದು, ಬದಲು ನಮ್ಮೆಲ್ಲರ ಹತ್ರನೂ ಹಾಗೆ ನಡ್ಕೊಳ್ಳೋದವನು. ಇಲ್ಲಿ ಬರುವ ಹೆಣ್ಮಕ್ಳ ತಲೆ ವಿಧಿನೇ ಸರಿ ಇರಲ್ಲ, ಅದು ನೀನು ಬೇಜಾರು ಮಾಡ್ಕೋಬೇಡ, ನಿನ್ನ ಜೊತೆ ನಾವಿದ್ದೀವಿ, ನಿನ್ನ ನಾವು ಚೆನ್ನಾಗಿ ನೋಡ್ಕೋತೀವಿ. ನನಗೆ ಅವರ ಈ ಮಾತು ಕೇಳಿ ತುಂಬ ಸಮಾಧಾನ ಆಯಿತು. ಆದರೂ ಒಂದು ಕಡೆ ನನ್ನ ಗಂಡನನ್ನು ನೆನಪಿಸಿಕೊಂಡು ತುಂಬ ಹೆದರಿಕೆ ಆಗ್ತಾಯಿತ್ತು. ನನ್ನ ನಾದಿನಿ ಬಂದಳು, ನನ್ನ ಹತ್ರ ಹೇಳಿದ್ಲು, ಅತ್ತಿಗೆ ನಮಗೆ ಗೊತ್ತು ಅಣ್ಣ ನಿಮ್ಮನ್ನು ಹೆದರ್ಸ್ತಾ ಇದ್ದಾನೆ ಅಂತ, ಆದರೆ ಅವನು ನಮಗೂ ಹಾಗೆ ಹೆದರ್ಸ್ತಾ ಇರೋದು, ಆದರೆ ನಮಗೆ ಇದು ಅಭ್ಯಾಸ ಆಗಿಬಿಟ್ಟಿದೆ. ನನಗೆ ಅವರ ಆತಂಕನೂ ಅರ್ಥ ಆಗ್ತಾಯಿತ್ತು. ನಾನೀಗ ದಿನೇ ದಿನೇ ವಿನಯ್ ಅತ್ಯಾಚಾರ ಸಹಿಸ್ಕೊಂಡಿದ್ದೆ. ನಾನು ಈ ಮನೆಯಲ್ಲಿ ಅವರಿಬ್ಬರಲ್ಲಿ ಮೂರವನಾಗಿದ್ದೆ. ಈ ಮನೆ ವಿನಯದಾಗಿತ್ತು. ಇಲ್ಲಿ ಬರೀ ಅವನು ಹೇಳಿದ್ದು, ಅವನ ಆದೇಶ ಮಾತ್ರ ನಡೀತಾ ಇತ್ತು. ನಾವೆಲ್ಲರೂ ಅವನ ಕೈದಿಯಾಗಿದ್ವಿ. ವಿನಯ್ನ ಕಠೋರ ನಡವಳಿಕೆ ನನ್ನ ಮುರಿದು ಬಿಡ್ತಾ ಇತ್ತು. ಆದರೆ ಇವರಿಬ್ಬರ ಪ್ರೀತಿ ನನ್ನ ಜೀವಿಸತೊಡಗಿಸಿತು. ನಾನು ಅಂದ್ಕೊಂಡೆ ನನ್ನ ಗಂಡ ನನ್ನ ಜೊತೆ ಪ್ರೀತಿಯಿಂದ ಇರಲಿ ಅಂತ. ಅದಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೆ. ನಾನು ಅಂದ್ಕೊಂಡೆ ನನ್ನ ಸೌಂದರ್ಯ, ಅವನ ಸೇವೆ ಮಾಡಿ ಅವನ ಮನ ಕರಗಿ ನನ್ನ ಪ್ರೀತಿ ಮಾಡುವಂತೆ ಮಾಡ್ತೀನಿ ಅಂತ. ನಾನು ತುಂಬ ಸುಂದರವಾಗಿದ್ದೆ, ಆದರೆ ಇದರಿಂದ ಏನೂ ಪ್ರಯೋಜನ ಆಗಲ್ಲ ಅಂತ ಗೊತ್ತಿತ್ತು. ಆದರೂ ನಾನು ತುಂಬ ರೆಡಿಯಾಗಿ ಅವ್ನು ಬರುವ ಟೈಮಲ್ಲಿ ಸ್ಟೈಲಾಗಿರ್ತಾ ಇದ್ದೆ. ಅವ್ನು ನನ್ನ ಹಾಗೆ ನೋಡಿ, ಏನು ಒಳ್ಳೆ ಮುದುಕಿ ಥರ ಕಾಣ್ತಾ ಇದೆಯಾ ಅಂತ ಕೋಪದಿಂದ ಹೇಳಿದರು. ನಾನು ಮತ್ತೊಮ್ಮೆ ಹಾಗೆ ರೆಡಿಯಾಗಿರಲಿಲ್ಲ. ನಾನು ಅವನು ಸೇವೆ ಮಾಡಲು ಆರಂಭಿಸಿದೆ. ಅವ್ರ ಕಾಲು ಒತ್ತೋದು, ಅವ್ರ ಶೂ ತೆಗೆಯೋದು ಎಲ್ಲ ಮಾಡಿಕೊಡ್ತಾ ಇದ್ದೆ. ಆದರೂ ಅವರು ನನ್ನ ಶೂ ತೆಗೆಯುವಾಗ ಕಾಲಿನಲ್ಲೇ ಹೊಡಿತಾಯಿದ್ರು. ನಾನು ಅಂದ್ಕೊಂಡೆ, ಹೀಗೆ ಆಗಲಿಲ್ಲ ಅಂದರೆ ಹೊಟ್ಟೆಯಿಂದ ತೃಪ್ತಿ ಮಾಡಿಸಿ ಮನ ಗೆಲ್ಲಬಹುದು ಅಂತ. ಅತ್ತೆ ಹತ್ರ ಅವರಿಗೆ ಏನೆಲ್ಲ ಇಷ್ಟ ಅಂತ ಕೇಳಿ ಅದನ್ನು ಎಲ್ಲ ಮಾಡಿ ಅವರ ಮುಂದೆ ಬಡಿಸಿಕೊಟ್ಟೆ. ಅವರು ಅದನ್ನು ತಿಂದು, ಇದೇನು ಇದರಲ್ಲಿ ಉಪ್ಪು ಖಾರ ಅನ್ನೋದೇ ಇಲ್ಲ ಅಂತ ಹೇಳಿ ತೆಗೆದು ಎಸೆದರು. ನನಗೆ ತುಂಬ ನೋವಾಯಿತು. ಅತ್ತೆ ಅವನನ್ನು ಹೇಗೂ ಸರಿ ಮಾಡೋದಕ್ಕಾಗಲ್ಲ ಅಂತ ಹೇಳಿದ್ರು. ಹೀಗೆ ಒಂದು ದಿನ ಅಮ್ಮ ತಂಗಿ ಮಗ ಬಂದಿದ್ದ. ಅವ್ರ ಜೊತೆ ಮಗುನ ಕರ್ಕೊಂಡು ಬಂದಿದ್ದರು. ಆಗ ಮಗುನ ನೋಡಿ ತುಂಬ ಸಂತೋಷದಲ್ಲಿದ್ದರು ಅವರು. ನಾನು ಮದುವೆಯಾಗಿ ಇದೇ ಮೊದಲ ಸರಿ ವಿನಯ್ ಅನ್ನ ಹಾಗೆ ನೋಡಿದ್ದು. ಅವರು ಆ ಮಗು ಜೊತೆ ಆಟ ಆಡಿಕೊಂಡು ಸ್ವಲ್ಪ ಹೊತ್ತು ಹೊರಗಡೆ ಕರ್ಕೊಂಡು ಹೋಗಿ ಚಾಕ್ಲೇಟ್ಗಳನ್ನು ಕೊಡಿಸಿ ಹೋಗುವವರೆಗೆ ಮಗು ಜೊತೆಯೇ ಇದ್ದರು, ಎಲ್ಲಿಗೂ ಹೋಗದೆ. ನನಗೆ ಇದೆಲ್ಲ ನೋಡಿ ಮನಸ್ಸಲ್ಲಿ ಒಂದು ಭಾವನೆ ಉಂಟಾಯಿತು. ನಾನು ಅತ್ತೆ ಹತ್ರ ಕೇಳಿದೆ, ಮಗು ಹತ್ರ ಮಾತ್ರ ಹೇಗೆ ಅವ್ರು ಇಷ್ಟು ಚೆನ್ನಾಗಿದ್ದರು ಅಂತ. ಆಗ ಅತ್ತೆ, ಮಕ್ಕಳು ಅಂದರೆ ಅವನಿಗೆ ತುಂಬ ಇಷ್ಟ, ಆದರೆ ಅವನಿಗೆ ಗಂಡು ಮಕ್ಕಳು ಮಾತ್ರ ಇಷ್ಟ, ಹೆಣ್ಮಕ್ಳು ಅಂದರೆ ಇಷ್ಟ ಇಲ್ಲ. ಅವನಿಗೆ ಹೆಣ್ಮಕ್ಳು ನೋಡಿದ್ರೆ ಅಸಹ್ಯ ಆಗುತ್ತೆ. ಇದು ಅವನಿಗೆ ಮಾತ್ರ ಅಲ್ಲ, ಅವನ ಅಪ್ಪ ತಾತ ಎಲ್ಲರಿಗೂ ಹಾಗೆ.
ಆದರೆ ನನಗೆ ಮನಸ್ಸಿನಲ್ಲಿ ಒಂದು ಕುತೂಹಲ ಮೂಡಿತು. ನಾನು ಪ್ರೆಗ್ನೆಂಟ್ ಆದರೆ ನನಗೆ ನನ್ನ ಗಂಡನ ಪ್ರೀತಿ ಸಿಗುತ್ತೆ, ನಾನು ಮುಂದೆ ಒಂದಾಗಿ ಮಗು ಜೊತೆ ಹೊಸ ಜೀವನ ಆರಂಭ ಮಾಡಬಹುದು ಅಂತ ಅಂದ್ಕೊಂಡೆ. ನಾನು ಯಾವಾಗ ಪ್ರೆಗ್ನೆಂಟ್ ಅಂತೀನಿ ಅಂತ ಇದ್ದೆ. ಅಷ್ಟರಲ್ಲಿ ಒಬ್ಬ ಸ್ವಾಮೀಜಿನ ವಿನಯ್ ಕರ್ಕೊಂಡು ಬಂದಿದ್ದ. ಅವ್ರ ಮನೆ ನೋಡಿ ಮಧ್ಯದ ಮನೆಯಲ್ಲಿ ಈ ಜಾಗದಲ್ಲಿ ತುಂಬ ಖಜಾನೆಗಳನ್ನು ಅಡಗಿಟ್ಟಿದ್ದಾರೆ ಅಂತ ಹೇಳಿದ್ರು. ಈ ನಡುವೆ ವಿನಯ್ಗೆ ತುಂಬ ಆಸೆ ಉಂಟಾಯಿತು. ಹಾಂ, ಇದು ಹಳೆಯ ಕಾಲದ ಮನೆಯಾಗಿತ್ತು. ಅಮ್ಮ ಹೇಳಿದ್ರು ಅಂಥದ್ದೇನೂ ಇಲ್ಲ ಅಂತ. ಆದರೆ ಮಾತನ್ನು ಕೇಳಲೇ ರೆಡಿ ಇರಲಿಲ್ಲ. ಬದಲಿಗೆ ಅಮ್ಮನನ್ನೇ ಸರಿಯಾಗಿ ಬೈದರು. ಹಗಲಿನ ಹೊತ್ತು ಹಗೆದರೆ ಎಲ್ಲರಿಗೂ ಗೊತ್ತಾಗಿ ಎಲ್ಲರಿಗೂ ಪಾಲು ಕೊಡಬೇಕು ಅಂತ ಅಂದ್ಕೊಂಡು ರಾತ್ರಿ ಹೊತ್ತು ವಿನಯ್ ಹಗೆಯಲು ಸ್ಟಾರ್ಟ್ ಮಾಡಿದ್ರು. ಜೊತೆಗೆ ಬೇರೆ ಯಾರನ್ನು ಸಹ ಕರ್ಕೋತಿರ್ಲಿಲ್ಲ, ಅವರಿಗೂ ಪಾಲು ಕೊಡಬೇಕು ಅನ್ನೋ ಯೋಚನೆ ಇತ್ತು. ಹಾಗೆ ರಾತ್ರಿ ಇಡೀ ಹಗೆಯಲು ಸ್ಟಾರ್ಟ್ ಮಾಡ್ತಾಯಿದ್ರು. ಇದರ ನಡುವೆ ನಾನು ಪ್ರೆಗ್ನೆಂಟ್ ಆಗಿದ್ದೆ. ನಾನು ತುಂಬ ಖುಷಿಯಾಗಿದ್ದೆ. ನಾನು ಈ ಖುಷಿಯನ್ನು ವಿನಯ್ ಜೊತೆ ಹಂಚಿಕೊಂಡೆ. ನಾನು ಅಂದ್ಕೊಂಡೆ ಅವರು ಅಷ್ಟು ಕೇರ್ ಮಾಡಲ್ಲ ಅಂತ ಈ ನಡುವೆ ಅಂತ. ಆದರೆ ಅವರಿಗೆ ಇದು ಕೇಳಿದ್ದೆ ತುಂಬ ಸಂತೋಷ ಆಗಿತ್ತು. ಅವನು ಆ ಕೂಡಲೇ ಅತ್ತೆ ಮತ್ತು ಮನೆಯಲ್ಲಿ ಇರೋರನ್ನು ಕರೆದು, ಅವಳು ನಮ್ಮ ಮನೆಗೆ ವಾರಿಸ್ದಾರ ಕೊಡ್ತಾ ಇದ್ದಾಳೆ, ಅವಳನ್ನು ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿದ್ರು. ನಾನು ಆಗಲೇ 4 ತಿಂಗಳಾಗಿ ಗೊತ್ತಾಗಿದ್ದು ನಾನು ಪ್ರೆಗ್ನೆಂಟ್ ಅಂತ. ನಾನು ಮಾತಾಡ್ತಾ ಮಾತಾಡ್ತಾ ನಮಗೆ ಹೆಣ್ಣು ಮಗು ಆದರೆ ಅಂತ ಹೇಳಿದಾಗ ಅವ್ರ ಮುಖ ಕೋಪಗೊಂಡು, ಥೂ ಬಿಡ್ತು ಅನ್ನು, ನಮಗೆ ಗಂಡು ಮಗುನೇ ಆಗೋದು, ನನಗೆ ಗಂಡು ಮಕ್ಕಳೇ ಇಷ್ಟ, ಈ ಹೆಣ್ಣು ಅನಿಷ್ಟ ಅಂತ ಹೇಳಿ ಹೋದರು. ನಾನು ದೇವ್ರ ಹತ್ರ ತುಂಬ ಬೇಡ್ಕೋತಿದ್ದೆ, ನನಗೆ ಗಂಡು ಮಗು ಆಗಲಿ ಅಂತ, ದೇವರೇ ನನ್ನ ಬಾಳು ಬೆಳಕಾಗೋದಕ್ಕೆ ಅಂತ. ಆದರೆ ಈ ಅಗೆಯುವುದನ್ನು ನಿಲ್ಲಿಸಲಿಲ್ಲ. ಹಗೆದು ಹಗೆದು ಒಂದು ದೊಡ್ಡ ಹಳ್ಳ ಆಗಿತ್ತು ಮನೆಯಲ್ಲಿ. ಆದರೆ ಏನೂ ಸಿಕ್ಕಿರಲಿಲ್ಲ. ಇದರಿಂದ ಅಕ್ಕಪಕ್ಕದ ಮನೆಯವರಿಗೆ ತುಂಬ ತೊಂದರೆ ಆಗ್ತಾಯಿತ್ತು. ಆದರೆ ಅವ್ರ ಜೊತೆ ಹೇಳಲು ಭಯ ಪಡ್ತಾಯಿದ್ರು. ನಮ್ಮ ಹತ್ರ ಬಂದು ನಮಗೆ ನಿದ್ದೆ ಇಲ್ಲ, ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಮಗನಿಗೆ ಹೇಳಿದ್ರೆ ಅಷ್ಟೇ, ಅದಕ್ಕೆ ನಿಮ್ಮ ಹತ್ರ ಹೇಳ್ತಾ ಇರೋದು ನೋಡಿ, ಇಷ್ಟೊಂದು ಅತಿ ಆಸೆ ಒಳ್ಳೆಯದಲ್ಲ ಮನುಷ್ಯನಿಗೆ ಅಂತ ಬೈದರು, ಹೋಗ್ತಾಯಿದ್ರು. ಆದರೆ ನಮ್ಮ ಕೈಯಲ್ಲಿ ಏನೂ ಆಗ್ತಾ ಇರಲಿಲ್ಲ. ನಾವು ಹೇಳು ಬಲ್ಲವರು ಕೇಳ್ಕೊಂಡಿದ್ದು, ಇವ್ರು ಮಾಡೋದನ್ನು ನೋಡ್ಕೊಂಡಿರಬೇಕಾಗಿತ್ತು. ಅದು ಬಿಟ್ಟು ಬೇರೆ ದಾರಿ ಇರಲಿಲ್ಲ. ಹಗೆದು ಹಗೆದು ಈಗ ಕೆಳಗಿನಿಂದ ನೀರು ಬರಲು ಸ್ಟಾರ್ಟ್ ಆಗಿತ್ತು. ಇವರಿಗೂ ಅರ್ಥ ಆಯಿತು ಏನೂ ಇಲ್ಲ ಅಂತ. ಬೇರೆ ಕಡೆ ಅಗೆಯಲು ಸ್ಟಾರ್ಟ್ ಮಾಡಿದ್ರು. ಹೀಗೆ ನನ್ನ ಡೆಲಿವರಿ ಡೇಟ್ ಕೂಡ ಹತ್ತಿರ ಬಂತು. ಹಾಗೆ ಒಂದು ದಿನ ಹೊಟ್ಟೆ ನೋವು ಬರ್ತಾಯಿತ್ತು. ಅತ್ತೆ ಅಲ್ಲೇ ಒಬ್ಬ ಮುದುಕಿಯನ್ನು ಕರ್ಕೊಂಡು ಬಂದರು. ಹಾಗೆ ಅವರು ಡೆಲಿವರಿ ಮಾಡಿಸಿದ್ರು. ಆದರೆ ಅವರು ಹೆಣ್ಣು ಮಗು ಅಂದಾಗ ನನಗೆ ತುಂಬ ನೋವಾಯಿತು. ಆದರೆ ವಿನಯ್ ಅಲ್ಲಿಂದ ಎಲ್ಲೋ ಹೋಗಿ ಬಿಟ್ಟಿದ್ದ. ತುಂಬ ಹೊತ್ತಿನ ಬಳಿಕ ಬಂದ. ಆದರೆ ಏನು ಮಾತಾಡ್ತಾ ಇರಲಿಲ್ಲ. ಮನೆಗಳಲ್ಲಿ ಅತ್ತೆ ಹಳ್ಳಗಳನ್ನು ಮುಚ್ಚಿಸ್ತೀನಿ, ಮನೆಗೆ ಲಕ್ಷ್ಮಿ ಬಂದಿದ್ದಾಳೆ ಅಂತ ಹೇಳಿದಾಗ, ಬೇಡ, ಇದು ನನ್ನ ಮನೆ, ಹೀಗೆ ಇರಲಿ ಅಂತ ಹೇಳಿದ್ರು. 2-3 ದಿನ ಆದಮೇಲೆ ಅತ್ತೆ ಮತ್ತು ನಾದಿನಿಯನ್ನು ವಿನಯ್ ಕರೆದು, ನೋಡಿ ದೂರದಲ್ಲಿ ಸಾವು ಆಗಿದೆ, ನೀವು ಹೋಗಿ ಅಂತ ಹೇಳಿದ್ರು. ಆದರೆ ಅತ್ತೆ ಮನೆಯಲ್ಲಿ ಸೊಸೆನ ಹೀಗೆ ಬಿಟ್ಟು ಹೋಗೋದು ಸರಿಯಲ್ಲ, ನಾನು ಹೋಗಲ್ಲ ಅಂತ ಹೇಳಿದ್ರು. ಆದರೂ ಒತ್ತಾಯದಿಂದ ಹೋಗಲೇಬೇಕು ಅಂತ ಕಳಿಸಿದ್ರು. ಬೇರೆ ದಾರಿ ಇಲ್ಲದೆ ಹೋದರು. ನನ್ನ ಗಂಡ 3 ದಿನ ಆದರೂ ಮಗುನ ಒಂದು ಸಲನೂ ನೋಡಿರಲಿಲ್ಲ. ನನಗೆ ತುಂಬ ನೋವಾಗಿತ್ತು.
ಅವರು ಆ ಹಳ್ಳದ ಹತ್ರ ನಿಂತಿದ್ರು. ನಾನು ಅಂದ್ಕೊಂಡೆ, ಒಂದು ಸಲ ಅವರ ರಕ್ತದ ಕುಡಿಯನ್ನು ಎತ್ತಿದ್ರೆ ಎಂಥ ಮನಸ್ಸಾದರೂ ಕರಗೋಗುತ್ತೆ ಅಂತ. ಆ ಮಗುನ ತಗೊಂಡು ಹೋದೆ. ಒಂದು ಸಲ ಈ ಮಗುನ, ನಿಮ್ಮ ಮಗುನ ನೋಡಿ, ನಿಮಗೆ ನಿಮ್ಮ ರಕ್ತವನ್ನು ನೋಡಿ ತುಂಬ ಸಂತೋಷ ಆಗುತ್ತೆ, ತಕೊಳ್ಳಿ, ಒಂದು ಸಲ ಕೈಯಲ್ಲಿ ಹಿಡಿದಾಗ ನಿಮ್ಮದು ಅನ್ನೋ ಭಾವನೆ ಬರುತ್ತೆ, ತಕೊಳ್ಳಿ ತಕೊಳ್ಳಿ ಅಂತ ಹೇಳಿದೆ. ಹಾಂ ಕೊಡು ಅಂತ ಹೇಳಿದ್ರು. ಒಂದು ಸಲ ಆ ಮಗುನ ಚೆನ್ನಾಗಿ ನೋಡಿದ್ರು. ಮತ್ತು ಆ ಮಗುನ ಆ ಆಳವಾದ ಹಳ್ಳಕ್ಕೆ ಎಸೆಯಲು ನೋಡಿದ್ರು. ನಾನು ಬೇಗ ಕೈನಿಂದ ಮಗುನ ಕಿತ್ತುಕೊಳ್ಳೋಕೆ ಹೋದೆ. ಆದರೆ ಮಗು ನನ್ನ ಕೈಯಲ್ಲಿತ್ತು. ಆದರೆ ವಿನಯ್ ಆ ಹಳ್ಳಕ್ಕೆ ಬಿದ್ದು ಬಿಟ್ಟಿದ್ದ. ಅದರಲ್ಲಿ ಮಣ್ಣು ಸಹಿತ ನೀರು ಇತ್ತು. ಸದ್ಯಕ್ಕೆ ಮೇಲೆ ಬರಲು ಆಗ್ತಾ ಇರಲಿಲ್ಲ. ಬೀಳುವ ರಭಸದಲ್ಲಿ ಮೇಲಿನ ಮಣ್ಣು ಕೆಳಗೆ ಬೀಳ್ತಾ ಇತ್ತು. ನಾನು ಇಲ್ಲಿ ಅಲ್ಲಿ ಹಗ್ಗ ನೋಡ್ತಾ ಇದ್ದೆ, ಎಲ್ಲೂ ಸಿಕ್ಕಲಿಲ್ಲ. ಮತ್ತು ತುಂಬ ಜೋರಾಗಿ ಕಿರುಚಾಡ್ತಾ ಇದ್ದೆ. ನನ್ನ ಸೌಂಡ್ನಿಂದ ಎಲ್ಲರೂ ಬಂದರು. ಆದರೆ ಆ ಹಳ್ಳಕ್ಕೆ ಜಿಗಿಯಲು ಎಲ್ಲರೂ ಭಯ ಪಡ್ತಾಯಿದ್ರು. ಮತ್ತು ಹಗ್ಗ ಹುಡ್ಕೊಂಡು ಬರೋಷ್ಟರಲ್ಲಿ ವಿನಯ್ ಸತ್ತು ಹೋಗಿದ್ದ. ನಾನು ಇದನ್ನು ನೋಡಿ ಅಲ್ಲೇ ಸ್ತಬ್ಧವಾಗಿ ನಿಂತು ಬಿಟ್ಟಿದ್ದೆ. ಕೊನೆಗೆ ಇದನ್ನು ಅರಿತು ಅತ್ತೆ ಮತ್ತು ನಾದಿನಿ ಬಂದರು. ಹಾಗೆ ಅಂತ್ಯ ಸಂಸ್ಕಾರ ಆಯಿತು. ನಮಗೆ ವಿನಯ್ ನೆನಪು ಕಾಡ್ತಾ ಇತ್ತು. ಮನೆಯನ್ನು ಮಾರಿ ನಾವು ಬೇರೆ ಮನೆಗೆ ಹೋದ್ವಿ. ಅಲ್ಲಿ ನನ್ನ ನಾದಿನಿಯ ಮದುವೆ ಮಾಡಿಸಿದ್ವಿ. ನನ್ನ ಮಗಳು ಈಗ 2 ವರ್ಷದವಳಾಗಿದ್ಲು. ಮನೆ ಖರ್ಚು ನಡಿಬೇಕಲ್ಲ ಅಂತ ನಾನು ಅಲ್ಲೇ ನಮ್ಮ ಹೊಲದಲ್ಲಿ ಕೆಲಸ ಮಾಡಿಸ್ತಾ ಜೀವನ ನಡೆಸ್ತಾ ಇದ್ದೆ. ನನ್ನ ಮಗಳನ್ನು ಅತ್ತೆ ನೋಡ್ಕೋತಿದ್ರು. ಅತ್ತೆ ಹೇಳ್ತಾಯಿದ್ರು, ನೀನಿನ್ನೂ ಚಿಕ್ಕವಳು, ನಿನಗೊಂದು ಜೀವನ ಸಂಗಾತಿ ಬೇಕು, ನೀನು ಇನ್ನೊಂದು ಮದುವೆ ಮಾಡ್ಕೋ ಅಂತ. ಆದರೆ ನಾನು ಒಪ್ಪಲಿಲ್ಲ. ನಾನು ನಿಮ್ಮನ್ನು ನನ್ನ ಮಗಳನ್ನು ಬಿಟ್ಟು ಆಗಲ್ಲ ಅಂತ ಹೇಳಿದೆ. ನನಗೆ ನನ್ನ ಮಗಳೇ ಸರ್ವಸ್ವ. ಒಬ್ಬರೊಬ್ಬರು ಹೆಣ್ಣು ಅಂತ ಯಾಕೆ ಇಷ್ಟು ದ್ವೇಷ ಮಾಡ್ತಾರೋ ಗೊತ್ತಿಲ್ಲ. ಅವರೊಂದು ಹೆಣ್ಣಿನ ಹೊಟ್ಟೆಯಿಂದ ಹುಟ್ಟಿ ಬಂದು ಒಂದು ಹೆಣ್ಣಿನ ಸವೆಯಿಂದ ಬೆಳೆದಿದ್ದು ಅನ್ನೋ ಮಾತು ಅವರಿಗೆ ಅಷ್ಟು ಬೇಗ ಮರೆತೋಗಿರುತ್ತೆ ಅಲ್ವಾ? ಈ ಸ್ಟೋರಿ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.